Hello students, welcome to Prelims Hunt. Fifth September twenty twenty five. ಇವತ್ತು ಯಾವುದೆಲ್ಲ ಟಾಪ್ ಟ್ವೆಂಟಿ ಫೈವ್ ಕ್ವಶನ್ಸ್ ಇದೆ ನಿಮ್ಮ ಪ್ರಿಲಿಮ್ಸ್ಗೆ ಹೆಲ್ಪ್ ಆಗುವಂಥದ್ದು ಅನ್ನೋದನ್ನು ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇಂಟರ್ವ್ಯೂ ಸ್ಕಿಲ್ಸ್ ಹಾಗೂ ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ಗೆ ಸೆಂಟರ್ಸ್ನ ಹುಡುಕ್ತಾ ಇದ್ದೀರಾ, ನಮ್ಮ ಯುವನ್ ಯೋಗ ಟ್ರೈನಿಂಗ್ ಸೆಂಟ್ರಲ್ಲಿ ಹದಿನೈದು ದಿನಗಳ ಸರ್ಟಿಫಿಕೇಷನ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಕೊಟ್ಟಿರುವಂಥ ಕ್ಯೂ ಆರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿ ನಮ್ಮ ವೆಬ್ಸೈಟ್ ಮುಖಾಂತರ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. Moving ahead, question number one. Which city has reported a surge in Guillain-Barré syndrome in August twenty twenty-five? ಸರಿಯಾದಂಥ ಉತ್ತರ ಆಪ್ಷನ್ ಬಿ ಗಾಜಾ. ಸೊ ಫ್ಯಾಕ್ಟ್ಸ್ನ ನಾವು ನೋಡ್ಕೊಂಬರೋಣ. ಜಿ ಬಿ ಎಸ್ಗೆ ಇರುವಂಥ ಫ್ಯಾಕ್ಟ್ಸ್ ಯಾವುದಾದಿದೆ. ಮೊದಲನೇದಾಗಿ, it is an auto immune condition. Auto immune condition ಆಗಿರುತ್ತೆ. ಇದು ಯಾವುದನ್ನು ಎಫೆಕ್ಟ್ ಮಾಡುತ್ತೆ? ನಮ್ಮ ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಮೇಲೆ ಇದು ಅಟ್ಯಾಕ್ ಮಾಡುತ್ತೆ. ನಿಮಗೆ ಗೊತ್ತಿರ್ಬೋದು, ನಮ್ಮ ನರ್ವಸ್ ಸಿಸ್ಟಮಲ್ಲಿ central nervous system and peripheral nervous system ಅಂತ ಎರಡು ಸಿಸ್ಟಮ್ಸ್ ಇದೆ. So Guillain Barre syndrome attack ಮಾಡುವಂಥದ್ದು ಪೆರಿಫೆರಲ್ ನರ್ವಸ್ ಸಿಸ್ಟಮ್ಗೆ. ಸೊ ಸಾಮಾನ್ಯವಾಗಿ ಯಾವ ಒಂದು ಏಜ್ ಗ್ರೂಪಲ್ಲಿರೋರಿಗೆ ಈ ಗಲಿಯನ್ ಬೇರ್ ಸಿಂಡ್ರೋಮ್ ಕಾಣಿಸ್ಕೊಳ್ಳುತ್ತೆ ಅಂತ ನೋಡೋದಾದರೆ, thirty to fifty years age ಗ್ರೂಪಲ್ಲಿರೋರಿಗೆ ಇದು ಈ ಒಂದು ಸಿಂಡ್ರೋಮ್ ಕಾಣಿಸ್ಕೊಳ್ಳುತ್ತೆ. ಆ್ಯಂಡ್ ಏನು ಮೇಜರ್ ರೀಸನ್ಸ್ ಯಾವುದೋ ಒಂದು ಮೀಡಿಯಮಲ್ಲಿ ಟ್ರೈ ಟ್ರಾನ್ಸ್ಫರ್ ಆಗ್ಬೋದು ಅಂತ ನಾವು ನೋಡೋದಾದರೆ, ಕೆಲವೊಂದು ಸಲ ಇನ್ಫೆಕ್ಷನ್ಸಿಂದ ಬರುತ್ತೆ, ಹಾಗೂ ಕೆಲವೊಂದು ಸರ್ಜರಿಗಳು ಆದಾಗ ಅನ್ಹೈಜಿನಿಕ್ ಪ್ರಾಕ್ಟೀಸಸ್ನ ಯಾವುದಾದ್ರೂ ಕಂಡೀಷನ್ಸಲ್ಲಿ ನಡೆದ್ರೆ ಆಗ ಈ ಒಂದು ಸಿಂಡ್ರೋಮ್ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. Moving ahead, second question. Punatsangchhu two hydro electric project is located in which country? ಸರಿಯಾದ ಉತ್ತರ ಆಪ್ಷನ್ ಬಿ ಭೂತಾನ್. ಇದ್ರದ ಫ್ಯಾಕ್ಟ್ಸ್ ನಾವು ತಿಳ್ಕೊಳ್ಳೋಣ. ಪುನಸಾಂಗ್ಚು ಟು, ಸೊ ಕೆಪಾಸಿಟಿ ಬಂದು one zero two zero megawatt ಅಷ್ಟು ಕೆಪಾಸಿಟಿ ಇದೆ. So almost one point two gigawatt ಅಂತ ನಾವು ಕರಿಬೋದು, because thousand megawatt is equal to one gigawatt. So one point two gigawatt ಅಷ್ಟು ಕೆಪಾಸಿಟಿ ಇದೆ. ಸೊ ಎಲ್ಲಿ ಲೊಕೇಶನ್ ಲೊಕೇಟ್ ಆಗಿದೆ ಇದು? Located at Wangdue Phodrang district. Wangdue Phodrang ಡಿಸ್ಟ್ರಿಕ್ಟಲ್ಲಿ ಇದು ಲೊಕೇಟ್ ಆಗಿದೆ. ಆ್ಯಂಡ್ ಮೇಜರ್ಲಿ ಇದು ಡೆವಲಪ್ ಆಗ್ತಿರುವಂಥದ್ದು India and Bhutan intergovernmental agreement. So India Bhutan I G A intergovernmental agreement basis ಮೇಲೆ ಈ ಒಂದು ಪುನಸಾಂಗ್ಚು ಟೂ ಹೈಡ್ರೋಎಲೆಕ್ಟ್ರಿಕ್ ಪ್ರಾಜೆಕ್ಟ್ ನಡೀತಾ ಇದೆ. ಇದು ಏನು ಮಾಡುತ್ತೆ, ನಮ್ಮ ಇಂಡಿಯಾ ಮತ್ತು ಭೂತಾನ್ನ ಒಂದು ಎನರ್ಜಿ ಕೋಆಪರೇಷನಲ್ಲಿ ತುಂಬಾ ಸಪೋರ್ಟ್ ಮಾಡುತ್ತೆ. ಸೊ ಹಾಗಾಗಿ this question is important. Question three, What are the two sub schemes under Export Promotion Mission? Export Promotion ಮಿಷನಲ್ಲಿರುವಂಥ two sub schemes ಯಾವುದು? ಸರಿಯಾದ ಉತ್ತರ ನಿರ್ಯಾತ್ ಪ್ರೋತ್ಸಾಹನ್ ಆ್ಯಂಡ್ ನಿರ್ಯಾತ್ ದಿಶಾ. ಸೊ ಎರಡು ಸ್ಕೀಮ್ಸು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾದರೆ ಎಷ್ಟು ಫಂಡ್ಸ್ ಅಲೋಕೇಟ್ ಮಾಡಿದ್ದಾರೆ ಈ ಒಂದು ಮಿಷನ್ಗೆ ಅಂತ ನೋಡೋದಾದರೆ it is twenty five thousand crore, ಇಪ್ಪತ್ತೈದು ಸಾವಿರ ಕೋಟಿಯನ್ನು ಈ ಒಂದು ಮಿಷನ್ಗೆ ಡೆಡಿಕೇಟ್ ಮಾಡಿದ್ದಾರೆ. ಯಾವಾಗ ಡೆಡಿಕೇಟ್ ಮಾಡಿದ್ರು? It is dedicated in Union Budget two thousand twenty five and twenty six. Okay, so ಏನು ಫೋಕಸ್ ಮಾಡುತ್ತೆ ಇದರ ಒಂದು ಮೇಜರ್ ಫೋಕಸ್ ಏನು? Export Promotion Mission, as a name suggest, ಎಕ್ಸ್ಪೋರ್ಟ್ನ ಗ್ರೋತ್ಗೋಸ್ಕರ, sustainable export ಗ್ರೋತ್ನ promote ಮಾಡೋದಕ್ಕೋಸ್ಕರ ಈ ಒಂದು ಮಿಷನ್ ಆಯೋಜನೆ ಮಾಡಿದ್ದಾರೆ. So it is basically focusing on export growth. And ಈ ಸಬ್ ಸ್ಕೀಮ್ಸ್ ಏನಿದೆ, ಸಬ್ ಸ್ಕೀಮ್ಸ್ ಎರಡು ಸಬ್ ಸ್ಕೀಮ್ಸ್ ಆಗಿರುವಂಥ ನಿರ್ಯಾತ್ ಪೋಷನ್ ಹಾಗೂ ನಿರ್ಯಾತ್ ದಿಶಾಗೆ ಎಷ್ಟು ಫಂಡ್ಸ್ನ ಅಲಾಟ್ ಮಾಡಿದ್ದಾರೆ ಅಂತ ನೋಡೋದಾದರೆ ten thousand crore for Niryat Protsahan and fourteen thousand five hundred crore for Niryat Disha. So ಇದು ಎರಡು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. Question number four, Exercise Bright Star is a multilateral exercise hosted by which country? Exercise Bright Star, option B Egypt. Multilateral exercise ಯಾವ್ದ್ಯಾವುದು? Army, navy ಹಾಗೂ air force. So it is a tri service exercise ಆಗಿರುತ್ತೆ ಇದು. ಆ್ಯಂಡ್ ಡೇಟ್ ಯಾವಾಗಿಂದ ನಡೀತಾ ಇದೆ ಇದು? It is been running from August twenty eight two thousand twenty ಫೈವಿಂದ September ಟೆಂತ್ವರೆಗೂ ಜಾರಿಯಲ್ಲಿ ಇರುತ್ತೆ. ಇದು ಬೈ ಆ್ಯನ್ಯುಯಲಿ ನಡೆಯುವಂತಹ ಎಕ್ಸಸೈಸ್ ಆಗಿದೆ. ಸೊ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ನಡೆದಿತ್ತು, ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ವರ್ಷ ನಡೀತದೆ, and two thousand twenty seven. So two years once ನಡೆಯುವಂಥ ಒಂದು ಎಕ್ಸಸೈಸ್ ಆಗಿದೆ. ಸೊ ಇಷ್ಟು ನಿಮಗೆ important. Question five, Matsya Shakti project is associated with which sector? Easy question. Matsya Shakti, fisheries and agriculture. ಯಾವಾಗ ಲಾಂಚ್ ಆಗಿದ್ದು? August twenty eight two thousand twenty five, last month launch ಆಗಿರುವಂಥ ಪ್ರಾಜೆಕ್ಟು. ಯಾವ ಸ್ಕೀಮ್ ಅಂಡರ್ ಲಾಂಚ್ ಆಗಿದೆ, ಇದಕ್ಕಿರುವಂಥ ಸ್ಕೀಮ್ ಯಾವುದು ಅಂತ ನಾವು ನೋಡೋದಾದರೆ it is P M Vikas scheme. ಏನು ಪಿ ಎಂ ವಿಕಾಸ್ ಅಂದರೆ ಪ್ರಧಾನ ಮಂತ್ರಿ ವಿರಾಸತ್ ಕಾ ಸಂವರ್ಧನ್. ಈ ಒಂದು ಸ್ಕೀಮ್ನ ಅಂಡರು ಮತ್ಸ್ಯಶಕ್ತಿ ಪ್ರಾಜೆಕ್ಟ್ನ ಲಾಂಚ್ ಮಾಡಿದ್ದಾರೆ. Next question, question number six.
Glanders disease recently news is caused by which agent? Glanders disease, option C, bacteria. So facts ನೋಡೋಣ. ಈ ಬ್ಯಾಕ್ಟೀರಿಯಾ ಹೆಸರು ನಾನು ಹೇಳ್ತೀನಿ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. B U R K H O L D E R I A M A L L E I. ಈ ಒಂದು ಬ್ಯಾಕ್ಟೀರಿಯಾ ಇದಕ್ಕೆ ಮೇನ್ ಏಜೆಂಟ್ ಅಂತಲೇ ಹೇಳ್ಬೋದು. ಸೊ ಯಾರಿಗೆ ಈ ಡಿಸೀಸ್ ಕಾಣಿಸ್ಕೊಳ್ಳುತ್ತೆ ಅಂತ ನಾವು ನೋಡೋದಾದರೆ, ಇದು pure basically it is for animals. So horses ಆಗಿರ್ಬೋದು, ಡಾಂಕೀಸ್, ಈ ಎರಡು ಈ ಪ್ರಾಣಿಗಳಲ್ಲಿ ಈ ಒಂದು ಡಿಸೀಸ್ ಕಾಣಿಸ್ಕೊಳ್ಳುತ್ತೆ. ಕಂಟಾಮಿನೇಟೆಡ್ ಫುಡ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಅಥವಾ ಯೂಸ್ ಮಾಡುವಂಥ ಎಕ್ವಿಪ್ಮೆಂಟ್ಸ್, ಕ್ಲೀನಿಂಗ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಈ ಒಂದು ವೇಸಲ್ಲಿ ಗ್ಲ್ಯಾಂಡರ್ಸ್ ಡಿಸೀಸ್ ಸ್ಪ್ರೆಡ್ ಆಗ್ತಾ ಬರುತ್ತೆ. ಸೊ ಇದನ್ನು W O A H listed disease ಅಂತ ಕ್ಯಾಟಗರೈಸ್ ಮಾಡಿದ್ದಾರೆ. ಡಬ್ಲ್ಯೂ ಒ ಎ ಎಚ್ ಅಂದರೆ World Organisation for Animal Health. ಈ ಆರ್ಗನೈಸೇಷನ್ ಅವರು ಇದನ್ನು ಲಿಸ್ಟೆಡ್ ಡಿಸೀಸ್ ಅಂತ ಕ್ಯಾಟಗರೈಸ್ ಮಾಡಿದ್ದಾರೆ. ಸೊ ನೀವು ತಿಳ್ಕೊಬೇಕಾಗಿರುವಂಥ ವಿಷಯ ಒಂದು ಬ್ಯಾಕ್ಟೀರಿಯಾ ಹೆಸರು ಆ್ಯಂಡ್ ಯಾವೆಲ್ಲ ಆರ್ಗನಿಸಮ್ಸ್ಗೆ ಇಂಪ್ಯಾಕ್ಟ್ ಮಾಡುತ್ತೆ ಹಾಗೂ ಯಾವೆಲ್ಲ ವೇಸಲ್ಲಿ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. Question number seven, the Pong Dam is constructed on which river? ಸರಿಯಾದ ಉತ್ತರ ಆಪ್ಷನ್ ಬಿ, ರಿವರ್ ಬೀಸ್. ಈ ಪಾಂಗ್ ಡ್ಯಾಮನ್ನು ಬೀಸ್ ಡ್ಯಾಮ್ ಅಂತಲೂ ಕರೀತಾರೆ. It is also called Beas Dam. ಎಲ್ಲಿ ಲೊಕೇಟ್ ಆಗಿದೆ ಇದು? ಕಾಂಗ್ರಾ, ಹಿಮಾಚಲ್ ಪ್ರದೇಶ್ ಇದರ ಒಂದು ಲೊಕೇಶನ್. ಈ ಡ್ಯಾಮ್ನ ವಿಶೇಷತೆ ಏನು ಅಂದರೆ it has created artificial lake. ಒಂದು ಲೇಕ್ನು ಸಹ ಈ ಡ್ಯಾಮ್ ಕ್ರಿಯೇಟ್ ಮಾಡಿದೆ ಇದರ ಒಂದು ಎಕ್ಸಿಸ್ಟೆನ್ಸಿಂದ. ಅದು ಯಾವ ಲೇಕ್ ಅಂತ ನೋಡೋದಾದರೆ ಮಹಾರಾಣಾ ಪ್ರತಾಪ್ ಸಾಗರ್ ಲೇಕ್. ಸೊ ಇದು ನಿಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಫ್ಯಾಕ್ಟು, ಲೊಕೇಶನ್ ಇಂಪಾರ್ಟೆಂಟ್ ಆಗುತ್ತೆ ಆ್ಯಂಡ್ ಅದರ ಯಾವ ನದಿ ಮೇಲೆ ಕನ್ಸ್ಟ್ರಕ್ಟ್ ಆಗಿದೆ ಅನ್ನೋದು ಸಹ ಇಂಪಾರ್ಟೆಂಟ್ ಆಗುತ್ತೆ. Question number eight, Samvatsari Day is celebrated in which religion? Easy question, option B, Jainism. Question number nine, National Disease Response Force N D R F is under which ministry? Option B, Ministry of Home Affairs. ಇದರ ಫ್ಯಾಕ್ಟ್ಸ್ ನಾವು ನೋಡೋದಾದರೆ ಈ N D R F was established under Disaster Management Act two thousand five.
Disaster Management Act two thousand ಫೈವ್ನ under N D R F establish ಆಗಿದೆ. Question number ten, which two mechanisms were set up by U N G A for A I governance? United Nation General Assembly ಅವರು ಯಾವೆರಡು ಮೆಕ್ಯಾನಿಸಮ್ನ ಎ ಐ ಗವರ್ನೆನ್ಸ್ಗೋಸ್ಕರ ಸೆಟಪ್ ಮಾಡಿದ್ರು ಅಂತ. ಕರೆಕ್ಟ್ ಆಗಿರುವಂಥ answer option C, U N's Scientific Panel on A I and Global Dialogue on A I Governance. ಇದೆರಡು ಇಂಪಾರ್ಟೆಂಟ್. ಯಾವಾಗ ಸೆಟಪ್ ಮಾಡಿದ್ರು? ಟೂ ತೌಸಂಡ್ ಟ್ವೆಂಟಿ ಫೈವ್, ಇದೇ ವರ್ಷ ಸೆಟಪ್ ಮಾಡಿದ್ದಾರೆ. ಇದರ ಮುಖ್ಯ ಉದ್ದೇಶ ಇರುವಂಥದ್ದು ಎ ಐ ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಬೆನಿಫಿಟ್ಸ್ನ ಜನಕ್ಕೆ ತಿಳಿಸ್ಕೊಡುವಂಥದ್ದು ಹಾಗೂ risk risk of using A I. ಎಷ್ಟೊಂದು ಜನ ಅನ್ಕೊಂತಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತುಂಬಾ ರಿಸ್ಕಿ ಅಂತ. ಸೊ ಅದನ್ನು ರೆಡ್ಯೂಸ್ ಮಾಡುವಂಥದ್ದು, ಅದರ ಬೆನಿಫಿಟ್ಸ್ನ ಎನ್ಹ್ಯಾನ್ಸ್ ಮಾಡುವಂಥದ್ದು ಈ ಎರಡು ಮೆಕ್ಯಾನಿಸಮ್ಗಳ ಮೇಜರ್ ಕೆಲಸ ಆಗಿರುತ್ತೆ. Question number eleven, what is the name of the portal for Waqf property registration? Umeed portal. ಸರಿಯಾದ ಉತ್ತರ ಮಿನಿಸ್ಟ್ರಿ ಆಫ್ ಮೈನಾರಿಟಿ ಅಫೇರ್ಸ್ ಅವರು ಲಾಂಚ್ ಮಾಡಿರುವಂಥದ್ದು, Ministry of Minority Affairs. Next question, question twelve, where was the Chief of Defence two thousand twenty five conference held? ಸರಿಯಾದ ಉತ್ತರ option B, Thailand. C H O D Chiefs of Defence twenty twenty five conference held in Thailand. Question number thirteen, World Lake Day is observed on which date? World Lake Day. ಸರಿಯಾದ ಉತ್ತರ option C, August twenty seven. ಈ ಒಂದು ವರ್ಲ್ಡ್ ಲೇಕ್ ಡೇನ ಯುನೈಟೆಡ್ ನೇಷನ್ ಅವರು ಡಿಕ್ಲೇರ್ ಮಾಡಿದ್ರು in two thousand twenty four. Two thousand twenty four ಇದು ಡಿಕ್ಲೇರ್ ಆಯಿತು. ಫ್ರೆಶ್ ವಾಟರ್ ಇಂಪಾರ್ಟೆನ್ಸ್ನ ಹೈಲೈಟ್ ಮಾಡೋದಕ್ಕೋಸ್ಕರ ಈ ಡೇನ ಡಿಕ್ಲೇರ್ ಮಾಡಿದ್ರು, fresh water importance. Next question, question fourteen, which country launched Jupiter space camera on N A O S satellite? Option C, Israel. Question fifteen, where was a rare two hundred million year old phytosaur fossil found? It is found in option C, Rajasthan. Question sixteen, which company launched the Learning Accelerator program in India? Correct ಆಗಿರುವಂಥ answer option B, Open A I. Learning Accelerator program in India. Question seventeen, Operation Chakra is launched by which organization? ಸರಿಯಾದ ಉತ್ತರ option C, Central Bureau of Investigation, Operation Chakra. Question number eighteen, which state launched Mukhyamantri Divyangjan Udyami Yojana twenty twenty five? Correct ಆಗಿರೋ answer option B, option C, Bihar. So major focus ಇರುವಂಥದ್ದು ಸ್ಪೆಷಲಿ ಏಬಲ್ಡ್ ಇರೋರಿಗೆ ಆಂಟ್ರಪ್ರಿನರ್ಶಿಪ್ ಸ್ಕಿಲ್ಸ್ನ ಬೆಳೆಸುವಂಥದ್ದು.
Question number nineteen. Which city adopted the City Biodiversity Index, Singapore Index, first in Tamil Nadu? Correct ಆಗಿರೋಂಥ answer option C, Chennai. So it is the first Tamil Nadu city to adopt Singapore Index. Question twenty. Which state will host the forty-first I A T O Annual Conference twenty twenty-six? ಸರಿಯಾದ answer option C, Andhra Pradesh. Question twenty-one. Which country has adopted Assam's Hargila Army model for biodiversity conservation? Which country ಕೇಳಿದ್ದಾರೆ. ಸೊ ಕರೆಕ್ಟ್ ಆಗಿರೋ answer option D, Cambodia. Question twenty-two. Where was India's first Make in India one megawatt green hydrogen plant commissioned? India's first Make in India one megawatt green hydrogen plant commissioned. Correct ಆಗಿರೋ answer option A, Kandla Port, Deen Dayal Port Authority. So it is the first one megawatt green hydrogen plant. Question twenty-three. What is the name of the operation launched by Bihar Police to combat human trafficking in twenty twenty-five? Operation, ಯಾವೊಂದು operation? Operation Naya Savera. Question twenty-four. The Lepcha tribe is primarily found in which states? So states, ಎರಡು ಸ್ಟೇಟ್ ಕೇಳಿದ್ದಾರೆ. Correct answer option A, Sikkim and West Bengal. Question twenty-five, last question. Etalin hydro electric project is located in which state? ಸರಿಯಾದ ಉತ್ತರ ಆಪ್ಷನ್ ಎ, ಅರುಣಾಚಲ್ ಪ್ರದೇಶ್.